ಕಡು ಬಡವರಿಗೂ ಸಮಗ್ರ ಆರೋಗ್ಯ ಸೇವೆ ಒದಗಿಸುವ ನಿಟ್ಟಿನಲ್ಲಿ ನಾರಾಯಣ ಹೃದಯಾಲಯ ಐದು ಸಾವಿರ ಮನೆಗೆಲಸ ಮಾಡುವ ಕುಟುಂಬಗಳಿಗೆ ಆರೋಗ್ಯ ವಿಮೆ ಒದಗಿಸಲು ಕಾರ್ಯೋನ್ಮುಖವಾಗಿದೆ ಎಂದು ನಾರಾಯಣ ಆರೋಗ್ಯ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ದೇವಿ ಶೆಟ್ಟಿ ಹೇಳಿದ್ದಾರೆ. ನಗರದ ತಾಜ್ ವೆಸ್ಟ್ ಎಂಡ್ನಲ್ಲಿ ಇನ್ಫೋಸಿಸ್ ಸಹ ಸಂಸ್ಥಾಪಕರಾದ ಕೆ ದಿನೇಶ್ ಅವರ ASHRAYA HASTHA TRUST ಎಚ್ಟಿಯುನ ಇಪ್ಪತ್ತೈದನೇ ವಾರ್ಷಿಕೋತ್ಸವದಲ್ಲಿ ಅತ್ಯುತ್ತಮವಾಗಿ ಸೇವೆ ಸಲ್ಲಿಸಿದ ದೇಶದ ಪ್ರಮುಖ ಹನ್ನೆರಡು ಸ್ವಯಂ ಸೇವಾ ಸಂಸ್ಥೆಗಳಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಡಾಕ್ಟರ್ ದೇವಿ ಶೆಟ್ಟಿ, ನಾರಾಯಣ ಆರೋಗ್ಯ ಸಂಸ್ಥೆಗೆ ವಿಮಾ ಕಂಪನಿ ಆರಂಭಿಸಲು ಸರ್ಕಾರ ಅನುಮತಿ ನೀಡಿದ್ದು, ಮೊದಲ ಹಂತದಲ್ಲಿ ಪ್ರಾಯೋಗಿಕವಾಗಿ ಐದು ಸಾವಿರ ಮನೆಗೆಲಸದ ಕುಟುಂಬದವರಿಗೆ ಅತಿ ಕಡಿಮೆ ವಂತಿಕೆಯಲ್ಲಿ ಆರೋಗ್ಯ ವಿಮೆ ಒದಗಿಸಲು ತೀರ್ಮಾನಿಸಿದೆ. ಕ್ರಮೇಣ ಈ ಯೋಜನೆಯನ್ನು ಹಂತ ಹಂತವಾಗಿ ವಿಸ್ತರಿಸಲಾಗುವುದು ಎಂದರು. ಇನ್ಫೋಸಿಸ್ ಪ್ರತಿಷ್ಠಾನದ ಮಾಜಿ ಸಂಸ್ಥಾಪಕ ಅಧ್ಯಕ್ಷರು, ರಾಜ್ಯಸಭಾ ಸದಸ್ಯರಾದ ಡಾಕ್ಟರ್ ಸುಧಾಮೂರ್ತಿ ಅವರು ಮಾತನಾಡಿ, ಆಶ್ರಯ ಹಸ್ತ ಅಗತ್ಯವಿರುವವರ ಶ್ರೇಯೋಭಿವೃದ್ಧಿಗೆ ನೆರವಾಗುತ್ತದೆ. ಸಾಮಾನ್ಯವಾಗಿ ಸ್ವಯಂ ಸೇವಾ ಸಂಸ್ಥೆಗಳು ಮೊದಲ ಐದು ವರ್ಷ ಕಾಲ ಅಮಿತೋತ್ಸಾಹದಿಂದ ಕೆಲಸ ಮಾಡುತ್ತವೆ. ನಂತರ ಐದು ವರ್ಷ ಸುಮ್ಮನೆ ನಡೆಸಿಕೊಂಡು ಹೋಗುತ್ತವೆ. ಬಳಿಕ ಆಸಕ್ತಿ ಕಡಿಮೆಯಾಗುತ್ತಾ ಹೋಗುತ್ತದೆ. ಆದರೆ ಆಶ್ರಯ ಟ್ರಸ್ಟ್ ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಮುನ್ನಡೆಯುತ್ತದೆ. ಜೊತೆಗೆ ಉತ್ತಮ ಎನ್ಜಿಒಗಳನ್ನು ಗುರುತಿಸಿ ನೆರವು ನೀಡುವ ಮೂಲಕ ತನ್ನೊಟ್ಟಿಗೆ ಕರೆದೊಯ್ಯುತ್ತಿದೆ ಎಂದರು. ಸಮಾಜದಿಂದ ಏನನ್ನು ಬಯಸದೆ ತಾನು ಗಳಿಸಿದ್ದನ್ನು ಸಮಾಜಕ್ಕೆ ನೀಡುತ್ತಿರುವ ಆಶ್ರಯ ಹಸ್ತ ನಿಜಕ್ಕೂ ಮಾದರಿ ಮತ್ತು ಅನುಕರಣೀಯ ಎಂದು ಡಾಕ್ಟರ್ ಸುಧಾಮೂರ್ತಿ ಅವರು ಹೇಳಿದರು.
ಆಶ್ರಯ ಆಶ್ರಯ ಹಸ್ತ ಇಪ್ಪತ್ತೈದನೇ ವರ್ಷದ ಒಂದು ಸಂಭ್ರಮಾಚರಣೆಯಲ್ಲಿದೆ. ಈ ಒಂದು ಹೆಗ್ಗುರುತುಗಳ ಬಗ್ಗೆ, ಹೆಜ್ಜೆ ಗುರುತಲ್ಲ, ಹೆಗ್ಗುರುತುಗಳನ್ನು ಮೂಡಿಸಿದೆ. ಈ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾನು ದಿನೇಶ್ ಮತ್ತು ಅವ್ರ ಕುಟುಂಬದವರು ನಲವತ್ತಾರು ವರ್ಷದಿಂದ ಪರಿಚಯ ಇದೆ. ದಿನೇಶ್ ಅವರು ನಮ್ಮ ಇನ್ಫೋಸಿಸ್ನಲ್ಲಿ ಒನ್ ಆಫ್ the original ಟೀಮ್ದಲ್ಲಿ ಇದ್ದವರು. ಅವರ ಹೃದಯ, ಅವರು ಬುದ್ಧಿ ಎರಡೂ ಚುರುಕಿರೋದ್ರಿಂದ ಮತ್ತು ಕಂಪ್ಯಾಷನ್ ಅವ್ರಿಗಿದೆ. ಅದರಿಂದ ಅವ್ರು ಸಮಾಜಕ್ಕೆ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಆಶ್ರಯ ಹಸ್ತದಲ್ಲಿ ಎಷ್ಟೋ ಜನರು, ಲಕ್ಷಾಂತರ ಜನರಿಗೆ ಸಹಾಯ ಆಗಿದೆ. ಇದೇ ಥರ ಮುಂದುವರಲಿ ಅಂತ ಆಶೀರ್ವಾದ ಮಾಡ್ತೀನಿ. ಧನ್ಯವಾದ.
ಬೇರೆ ಎನ್ ಜಿ ಒಗಳಿಗೆ ಇದು ಹೇಗೆ ಮಾದರಿ ಅಂತ? ನೀವು ಕೂಡ ಎನ್ ಜಿ ಒ ಸುಮಾರು ವರ್ಷಗಳಿಂದ ನೀವು ನಡೆಸ್ತಾ ಇದ್ದೀರಾ. ನೀವು ಭಾಳ ಆಳವಾದ ಅನುಭವ ಇದೆ ನಿಮಗೆ. ಏನು ಅನ್ಸುತ್ತೆ? ಯಾಕೆ ಅಂತಾರೆ ಈಗ ಭಾಳ ಅವಶ್ಯಕತೆ ಈಗ ಈ ಥರದ್ದು ಎನ್ ಜಿ ಒಗಳು ಯಾವ್ದು ನಿಸ್ವಾರ್ಥತೆಯಿಂದ ಸೇವೆ ಸಲ್ಲಿಸುವಂಥದ್ದು.
ಯಾವುದೇ ಒಂದು ಎನ್ ಜಿ ಒ ಮಾಡಿದಾಗ ಅದರಿಂದ ನನಗೆ ಏನು ಲಾಭ ಬರುತ್ತೆ, ಅವಾರ್ಡ್ ಬರುತ್ತೆ ಅಂತ ನಾವು ಯೋಚನೆ ಮಾಡಿದ್ರೆ ಮಾಡಬಾರ್ದು. ಅದನ್ನು ಮಾಡಿ ನಂಗೆ ಸಂತೋಷ ಅನಿಸುತ್ತೆ ಅಂತ ನಂಗೆ ಮಾಡಬೇಕು. ಅದಕ್ಕೆ ಆ ದೃಷ್ಟಿಯಿಂದ ಈ ಈ ಆಶ್ರಯ ಹಸ್ತ ಟ್ರಸ್ಟ್ ಒಂದು ಬಹಳ ಉತ್ತಮವಾದ ಮಾದರಿ ಎನ್ ಜಿ ಒ ಅಂತ ಹೇಳಕ್ಕೆ ಬಯಸ್ತೀನಿ. ಧನ್ಯವಾದ. ಜೈ ಹಿಂದ್.
Thank you.
ಇಪ್ಪತ್ತೈದು ವರ್ಷದ ಹಿಂದೆ ಹಾ ನಮ್ಮದು ಹಾಸ್ಪಿಟಲ್ ಸ್ಟಾರ್ಟ್ ಮಾಡಿದಾಗ Dinesh was one of the largest donors. ನಮ್ಮದೆಲ್ಲ ಎಕ್ಸ್ಪ್ಯಾನ್ಷನಿಗೆಲ್ಲ Dinesh and Asha contributed, and all our dream of becoming a health care provider for the working class happened because of people like Dinesh coming forward and helping. We have a dream that uh, all the maids in Bangalore should have a health insurance which should cover them up to one crore. ಒಂದು ಕೋಟಿವರೆಗೆ ಏನು ಸರ್ಜರಿ ಬೇಕಿದ್ರೆ ಒಂದು ಕೋಟಿ ರೂಪಾಯಿವರೆಗೆ ಕವರ್ ಆಗಬೇಕು ಮೇಡ್ಸ್ ಮತ್ತು ಅವರ ಮಕ್ಕಳು. ಆಮೇಲೆ if it is a medical treatment, they should be covered up to five lakh rupees with a premium of about, say, ten thousand rupees, eight thousand or ten thousand rupees, which we are planning. That's our dream. ಅಲ್ಲಿ ಫಸ್ಟ್ ಪೈಲಟ್ ಮಾಡಿ ನೋಡ್ತೇವೆ ಒಂದು ಫೈವ್ ತೌಸಂಡ್ ಹೆಂಗಸರಿಗೆ. We will see how it goes. ಏನಾಯ್ತು ಅಂತ ನಮ್ಮ ದೇಶದಲ್ಲಿ ಟೆಕ್ನಾಲಜಿ ಎಲ್ಲ ಇದೆಲ್ಲ ಪಾಪ್ಯುಲರ್ ಆಗಿ thousands of people like Dinesh became rich. ಅದರಿಂದಾಗಿ ಒಳ್ಳೆ ಕೆಲಸಕ್ಕೆಲ್ಲ ಹಣ ಎಲ್ಲ ಖರ್ಚು ಮಾಡ್ತಾ ಇದ್ದಾರೆ. This is the greatest advantage. Thank.